ನಮ್ಮ puttur ಮಹಾಲಿಂಗೇಶ್ವರ ದೇವರ ಕೆರೆಯಾಗಿ ಇಲ್ಲಿ ಕೂಡ ದೊಡ್ಡ ಕೆರೆ ಉಂಟು.
ಇಲ್ಲಿನ ಬಲಬರಿ ಮಹಾಗಣಪತಿ ತಲೆಯ ಕಿರೀಟ ಬೀಳ್ತಿತ್ತು, ಕೈಯ ಹಿಡ್ಕೊಂಡಂತ ಮೋದಕ ಕೆಳಗೆ ಬೀಳ್ತಿತ್ತು, ಒಂದು ಅಂಗೈಯ ಕೆಳಗೆ ಬೀಳ್ತಿತ್ತು, ಕಾಲು ಕ್ರ್ಯಾಕ್ ಬಂದಿತ್ತು. ಯಾವುದೇ ವಿಗ್ರಹಕ್ಕೂ ನನ್ನ ಶಕ್ತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ನಾವು ಫಿಕ್ಸ್ ಮಾಡಿ ಆಗಿದೆ. ಆ ಕಲ್ಲಿನ ವಿಗ್ರಹ ಇನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮೂರು ಸಾವಿರದ ಐನೂರು ವರ್ಷ ಇತಿಹಾಸ ಪುರಾತನವಾದಂತಹ ತೀರ್ಥಕ್ಷೇತ್ರ. ದೇವರ ಮೀನು ಕೆರೆಯಲ್ಲಿ ಉಂಟು. ನಮ್ಮ ಮೈಯಲ್ಲಿರುವಂತಹ ವ್ಯಾಧಿಗಳೆಲ್ಲ ನಿವಾರಣೆ ಆಗ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೂ ಇರುವ ಏಕೈಕ ಪಾರ್ಥಸಾರಥಿ ಶಾಸ್ತ್ರವು ಎಲ್ಲ ಕಡೆಯಲ್ಲೂ ಕೂಡ ಲಿಂಗ ರೂಪದಲ್ಲಿ ಆರಾಧನೆ ಕೊಳ್ತಾ ಇದ್ದರೆ ಈ ಕ್ಷೇತ್ರದಲ್ಲಿ ಮಾತ್ರ ಮೂರ್ತಿ ರೂಪದಲ್ಲಿ ಅತ್ಯಂತ ಹಳೆಯ ವಿಗ್ರಹದಲ್ಲಿ ಹುಲಿ ಗರ್ಜನೆ ಮಾಡ್ತಿತ್ತಂತೆ. ಇಲ್ಲಿ ದೇವಸ್ಥಾನದ ದ್ವಾರ ನಿರ್ಮಾಣ ಆಗುವಂತಹ ಸಂದರ್ಭದಲ್ಲಿ ಅವತ್ತೇ ರಾತ್ರಿ ಈ ಕ್ಷೇತ್ರಕ್ಕೆ ಬಂದು ದೊಡ್ಡ ಕಳ್ಳತನ ಇಲ್ಲಿ ಆಗಿ ಹೋಯಿತು. ಲಕ್ಷ್ಮಿಯನ್ನು ಬಿಟ್ಟರೆ ಆದ ಕಾರಣ ಲಕ್ಷ್ಮಿ ಇಲ್ಲಿಂದ ಹೋದಂತೆ.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ MaanikyaMithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾವು putturನಿಂದ Mangalore ಹೋಗುವಾಗ ಅಲ್ಲಿ ಬೊಳುವಾರಿನಿಂದ ನೆಕ್ಸ್ಟ್ ಮಂಜಲ್ಪಡಪು ಸಿಗ್ತದೆ. ಅಲ್ಲಿ ಎಡದ ಕಡೆಗೆ kodipady janardana ದೇವಸ್ಥಾನಕ್ಕೆ ಹೋಗುವ ಮಹಾದ್ವಾರ ಅಂತ ಸಿಗ್ತದೆ. ಅಲ್ಲಿ ಒಳಗಡೆ ಮೂರು ಕಿಲೋಮೀಟರ್ನಷ್ಟು ದೂರ ಹೋಗಬೇಕು. ಇವತ್ತಿನ ವಿಡಿಯೋದಲ್ಲಿ kodipady janardana ಸ್ವಾಮಿ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ, ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ಮುರಳೀಧರ ಬಡಿಕಿಲ್ಲ ಅಂತ ಹೇಳಿ ಈ ಕ್ಷೇತ್ರದಲ್ಲಿ ನನ್ನ ತಂದೆ ಸುಮಾರು ನಲವತ್ತು ವರ್ಷಗಳಿಂದ ಪೂಜೆ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕೂಡ ಅವರೊಟ್ಟಿಗೆ ಈಗ ಸಹ ಅರ್ಚಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಕ್ಷೇತ್ರ kodipady ಲಕ್ಷ್ಮೀ ಜನಾರ್ದನ ಕ್ಷೇತ್ರ ಅಂತ ಹೇಳುವಂಥದ್ದು ಹಿಂದಿನ ಕಾಲದಲ್ಲಿ ಪ್ರಾಗ್ರ್ಯವಾಟ ಅಂತ ಹೇಳುವಂಥ ಹೆಸರಿನಿಂದ ಕರೀಲಿಕ್ಕೆ ಎಲ್ಲರೂ ಕರೀತಾ ಇದ್ರಂತೆ. ನಮ್ಮ kodipady ಕ್ಷೇತ್ರಕ್ಕೆ ಸುಮಾರು ಮೂರು ಸಾವಿರದ ಐನೂರು ವರ್ಷ ಇತಿಹಾಸಗಳನ್ನು ಹೊಂದಿರುವಂತಹ ತುಂಬಾ ಪುರಾತನವಾದಂತಹ ತೀರ್ಥಕ್ಷೇತ್ರ. ಯಾಕೆಂತ ಕೇಳಿದ್ರೆ ಈ ಕ್ಷೇತ್ರ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಜನಾರ್ದನ ಅಂತ ಹೇಳುವಂತಹ ಆ ಋಷಿಯ ಕೈಯಿಂದ ಪ್ರತಿಷ್ಠಾಪನೆಗೊಂಡಂತಹ ಜನಾರ್ದನನ ವಿಗ್ರಹ. ಆಮೇಲೆ ಸುಮಾರು ರಾಜರುಗಳ ಕಾಲದಲ್ಲಿ ವಿಟ್ಲ ಅರಸರ ಆಳ್ವಿಕೆಗೆ ಒಳಪಟ್ಟಂತಹ ಕ್ಷೇತ್ರ ಆದ ಕಾರಣ ಅವರ ಕಾಲಘಟ್ಟದಲ್ಲಿ ಅದು ಜೀರ್ಣೋದ್ಧಾರಾದಿ ಪ್ರಕ್ರಿಯೆಗಳೆಲ್ಲ ಆಗಿರ್ಬೋದು. ಅದೇ ರೀತಿ ನಮಗೆ ಗೊತ್ತಿರುವ ಗೊತ್ತಿರುವ ಮಟ್ಟಿನಲ್ಲಿ ಆ ಎಪ್ಪತ್ತಾರನೇ ಇಸವಿಯಲ್ಲಿ ಅನುಜ್ಞಾ ಕಲಶ ಮಾಡಿ ಎಂಬತ್ತ ಎರಡನೇ ಇಸವಿಯಲ್ಲಿ ಈಗಿರುವಂತಹ ಗರ್ಭಗೃಹದ ಪುನಃ ನಿರ್ಮಾಣ ಎಲ್ಲಾಗಿ ದೇವರ ಪ್ರತಿಷ್ಠಾಪನೆಯನ್ನು ಕೆಮ್ಮಿಂಜೆ ಬ್ರಹ್ಮಶ್ರೀ ಕೇಶವತಂತ್ರಿಗಳ ನೇತೃತ್ವದಲ್ಲಿ ಮಾಡಲಿ ಮಾಡಿದ್ದಾರಂತೆ. ಆಮೇಲೆ ಈ ಕ್ಷೇತ್ರಕ್ಕೆ ಎಂಟುನೂರು ವರ್ಷಗಳ ಹಿಂದೆ ಆಚಾರ್ಯ ಮಧ್ವರು ಬಂದು ಅವರ ಚಾತುರ್ಮಾಸ್ಯ ವ್ರತವನ್ನು ಇಲ್ಲಿ ಆಚರಣೆ ಮಾಡಿದ್ರಂತೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಪ್ರತಿ ಸಲ ಕೂಡ ಚಾತುರ್ಮಾಸ ವ್ರತ ಆಚರಿಸುವ ಸಂದರ್ಭದಲ್ಲಿ ಅವರಿಗೆ ಗಂಗಾ ಸ್ನಾನ ಮಾಡ್ತಿದ್ರಂತೆ. ಆದರೆ ಈ ಕ್ಷೇತ್ರದಲ್ಲಿ ಅಂತಹ ಗಂಗಾ ಸ್ನಾನ ಅವರಿಗೆ ಇಲ್ಲಲ್ಲ ಅಂತ ಹೇಳುವಂಥದ್ದು ಅವರಿಗೆ ಬೇಸರ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅವರು ಮಲಗಿದಾಗ ಅವರಿಗೆ ಸ್ವಪ್ನದಲ್ಲಿ ಕಾಶಿಯಿಂದ ಗಂಗೆಯೇ ಸ್ವಪ್ನದಲ್ಲಿ ಬಂದು, ನೀನಿರುವ ಜಾಗಕ್ಕೆ ನಾನು ಬರ್ತೇನೆ, ಅಲ್ಲಿ ನಿನಗೆ ಕೊಂಡಿ ರೂಪದಲ್ಲಿ ನಾನು ದರ್ಶನ ಕೊಡ್ತೇನೆ ಅಂತ ಅವರಿಗೆ ಸ್ವಪ್ನ ಆಯ್ತಂತೆ. ಅದೇ ರೀತಿ ಅವರು ಎದ್ದು ದೇವಸ್ಥಾನದ ಹಿಂದಿನ ಬದಿಯಲ್ಲಿ ನೋಡುವಾಗ ಈಗ ಇರುವಂತಹ ಪುಷ್ಕರಣಿ ಹತ್ತಿರದಲ್ಲಿ ಗಂಗೆಯ ಉದ್ಭವ ಆದಂತಹ theertha ಕೊಂಡಿಗೆ ಕೂಡ ಈ ಕ್ಷೇತ್ರದಲ್ಲಿ ನೀವು ಕಾಣಬಹುದು.
ಅಲ್ಲಿಂದ ಇದು ತೀರ್ಥಕ್ಷೇತ್ರ ಅಂತ ಆ ಇಲ್ಲಿಗೆ ಹೆಸರು ಬಂತು. ಗಂಗೆಯ ಸಾನ್ನಿಧ್ಯ ಇರುವಂಥ ತೀರ್ಥಕುಂಡಿಗೆ ಈಗಲೂ ಇಲ್ಲಿದೆ. ಅದರಲ್ಲಿ ಸುಮಾರು ಜನ ಅವರವರ ಚರ್ಮ ವ್ಯಾಧಿಗಳಿಗೆ, ಅದು ಹಾನಿ ಇರ್ಬೋದು, ಕೆಡು ಇರ್ಬೋದು ಅಥವಾ ಸಿಬ್ಬ, ಯಾವುದೇ ರೀತಿಯಂತಹ ಚರ್ಮ ವ್ಯಾಧಿಗಳಿದ್ರೂ ಕೂಡ ಆ ತೀರ್ಥದಲ್ಲಿ ಸ್ನಾನ ಮಾಡೋದ್ರಿಂದ ಅಲ್ಲಿ ಮೂಡರಿಯಿಂದ ಹರಕೆ ಹಾಕ್ತಾರೆ. ಅಂದರೆ ಹಲಸಿನ ಎಲೆಯಲ್ಲಿ ಮೂಡೆ ಕಟ್ಟಿ ಅದರಲ್ಲಿ ಒಂದು ಅಕ್ಕಿ ಅಥವಾ ಹುರುಳಿ ಅದನ್ನು ಹಾಕಿ ಕೆರೆಗೆ ಹಾಕೋದ್ರಿಂದ ದೇವರ ಮೀನು ಕೆರೆಯಲ್ಲಿ ಉಂಟು, ಅದು ಕೊಡು ಅಥವಾ ಹುರುಳಿ ಅದನ್ನು ಅಥವಾ ಅಕ್ಕಿಯನ್ನು ತಿನ್ನೋದ್ರಿಂದ ಆ ನಮ್ಮ ಮೈಯಲ್ಲಿರುವಂತಹ ವ್ಯಾಧಿಗಳೆಲ್ಲ ನಿವಾರಣೆ ಆಗ್ತದೆ ಅಂತ ಹೇಳುವಂಥದ್ದು ಹಲವು ಜನರು ನಂಬಿಕೊಂಡು ಬಂದಂಥ ವಿಚಾರ. ಹಾಗಾಗಿ ಇದು ತೀರ್ಥಕ್ಷೇತ್ರ ಅಂತ ಕೂಡ ಇದನ್ನು ನಾವು ಕರಿತೇವೆ. ಅದೇ ರೀತಿ ಆ ಲಕ್ಷ್ಮೀ ಜನಾರ್ದನ ದೇವರು ಇಲ್ಲಿನ ಪ್ರಧಾನ ದೇವರು. ಆ ದೇವರ ಒಟ್ಟಿಗೆ ಉಪದೇವರುಗಳಾಗಿ ಬಲಮುರಿ ಮಹಾಗಣಪತಿ, ಅದೇ ರೀತಿ ಪಾರ್ಥಸಾರಥಿ ನಮಗೆ ಬಹಳ ವಿರಳವಾಗಿರುವಂತಹ ದೇವರು. ಕೇರಳದಲ್ಲಿ ಒಂದು ಕಡೆಯಲ್ಲಿ ಮಾತ್ರ ಭುಜಂಗಾವು ಪಾರ್ಥಸಾರಥಿ ಅಂತ ನಾವು ಕೇಳಬಹುದು. ಅದನ್ನು ಬಿಟ್ಟರೆ ಸಾಧಾರಣ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಕೇರಳದಲ್ಲೂ ಕೂಡ ಬೇರೆಲ್ಲೂ ಇರಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೂ ಇರುವ ಏಕೈಕ ಪಾರ್ಥಸಾರಥಿ ಅಂದರೆ ಕೃಷ್ಣನ ವಿಗ್ರಹ, ಕೈಯಲ್ಲಿ ಚಾಟಿ ಮತ್ತೆ ಶಂಖವನ್ನು ಹಿಡ್ಕೊಂಡಂತಹ ವಿಗ್ರಹವನ್ನು ನಾವು ಈ ಕ್ಷೇತ್ರದಲ್ಲಿ ಕಾಣಬಹುದು. ಅದೇ ರೀತಿ ಆ ಮತ್ತೊಂದು ದೇವರ ಆ ಬಲಭಾಗದಲ್ಲಿ ಹಿಂದಿನ ಆ ದೇವರ ಹಿಂದಿನ ಅಂಗಳದಲ್ಲಿ ಶಾಸ್ತಾವು ದೇವರ ವಿಗ್ರಹವನ್ನು ಕೂಡ ನಾವಿಲ್ಲಿ ಕಾಣಬಹುದು. ಶಾಸ್ತಾವು ಎಲ್ಲ ಕಡೆಯಲ್ಲೂ ಕೂಡ ಲಿಂಗ ರೂಪದಲ್ಲಿ ಆರಾಧನೆ ಕೊಳ್ತಾ ಇದ್ದರೆ ಈ ಕ್ಷೇತ್ರದಲ್ಲಿ ಮಾತ್ರ ಮೂರ್ತಿ ರೂಪದಲ್ಲಿ ಆ ಪದ್ಮಾಸನ ಹಾಕಿ ಬಿಲ್ಲುಬಾಣವನ್ನು ಹಿಡ್ಕೊಂಡಂತಹ ಅಯ್ಯಪ್ಪನ ಮೂರ್ತಿಯನ್ನು ನಾವಿಲ್ಲಿ ಕಾಣಬಹುದು. ಅದನ್ನು ನಾವು ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಕೂಡ ಆ ವಿಗ್ರಹವನ್ನು ಕಾಣಲಿಕ್ಕೆ ಬೇರೆ ಎಲ್ಲೂ ಸಾಧ್ಯ ಇಲ್ಲ. ಕೊಡಿಪಾಡಿಯಲ್ಲಿ ಮಾತ್ರ ಮೂರು ಕಡೆಯಲ್ಲಿ ಆ ಶಾಸ್ತಾವ ದೇವರ ವಿಗ್ರಹ ಉಂಟು. ಈ ಕ್ಷೇತ್ರದಲ್ಲೂ ನಾವು ಅತ್ಯಂತ ಹಳೆಯ ವಿಗ್ರಹ ಅದನ್ನು ನಾವಿಲ್ಲಿ ಬಂದು ಕಾಣಬಹುದು. ಅದರೊಟ್ಟಿಗೆ ಆ ನಾಗ ಸಾನ್ನಿಧ್ಯ ಕೂಡ ಉಂಟು. ಕ್ಷೇತ್ರದ ರಕ್ಷಕಿಯಾಗಿ ವ್ಯಾಘ್ರಚಾಮುಂಡಿ. ಹಿಂದಿನ ಕಾಲದಲ್ಲಿ ದೇವರ ಉತ್ಸವ ಆಗುವಂತಹ ಸಂದರ್ಭದಲ್ಲಿ ದೇವರ ದರ್ಶನ ಬಲಿ ಎದುರು ಆಗುವಾಗ ಹಿಂದಿನ ಅಂಗಳದಲ್ಲಿ ಹುಲಿ ಗರ್ಜನೆ ಮಾಡ್ತಿತ್ತಂತೆ. ಅದನ್ನು ಕಂಡವರು ಈಗಲೂ ಆ ಅನೇಕ ಹಿರಿಯರಿದ್ದಾರೆ. ಅದೇ ರೀತಿ ಈ ಕ್ಷೇತ್ರಕ್ಕೆ ಈಗ ಮೊನ್ನೆಯಷ್ಟೇ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿ ಮಾರ್ಚ್ ಇಪ್ಪತ್ತರಿಂದ ಏಪ್ರಿಲ್ ಎರಡರ ತನಕ ದೇವರ ಬ್ರಹ್ಮಕಲಶೋತ್ಸವ, ದೇವರಿಗೆ ನೂತನವಾಗಿ ಹಿಂದೆ ಆ ಅಜೀರ್ಣಾವಸ್ಥೆಗೆ ಬಂದಿದ್ದಂತಹ ಬ್ರಹ್ಮರಥ ಕುಡಿಮರಗಳೆಲ್ಲ ಪುನಃ ನಾವು ಅದನ್ನು ನವೀಕರಣ ಮಾಡಿ ಈಗ ದೇವರಿಗೆ ನೂತನವಾದಂತಹ ಬ್ರಹ್ಮರಥ ಸಮರ್ಪಣೆ, ದೇವರಿಗೆ ನೂತನವಾದಂತಹ ಕೊಡಿಮರಾದಿಗಳನ್ನೆಲ್ಲ ಸಮರ್ಪಣೆ ಮಾಡಿಕೊಂಡು ದೇವರಿಗೆ ಐದು ದಿವಸದ ಧ್ವಜಾರೋಹಣ ಆಗಿ ಜಾತ್ರಾ ಮಹೋತ್ಸವ, ಆರನೇ ದಿವಸ ದೈವದ ವರ್ಷಾವಧಿ ನೇಮ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ದೇವರ ಜಳಕದ ಉತ್ಸವಗಳನ್ನೆಲ್ಲ ಮೊನ್ನೆಯಷ್ಟೇ ನಾವು ಮಾಡಿಕೊಂಡಿದ್ದೇವೆ. ಇಷ್ಟೆಲ್ಲ ಈ ಕ್ಷೇತ್ರದಲ್ಲಿ ಹಲವು ಭಕ್ತಾದಿಗಳ ಸಹಕಾರದಿಂದ, ಕ್ಷೇತ್ರದ ಆಡಳಿತ ವರ್ಗದವರ ಸಹಕಾರದಿಂದ ಒಳ್ಳೆಯ ರೀತಿಯಾಗಿ ನಡೀತಾ ಉಂಟು. ನೀವು ಕೂಡ ಬನ್ನಿ ಈ ಕ್ಷೇತ್ರಕ್ಕೆ ಒಂದು ಸಲ ಭೇಟಿ ನೀಡಿ. ಏನಾದರೂ ಚರ್ಮ ವ್ಯಾಧಿಗಳ ಅಥವಾ ಅನೇಕ ರೀತಿಯ ಆ ಪುತ್ರ ಸಂತಾನ ಇಲ್ಲ ಅಂತ ಆದರೆ, ವಿವಾಹ ಭಾಗ್ಯ ಇಲ್ಲ ಅಂತ ಆದರೆ ಎಷ್ಟೋ ಜನ ಬಂದು ಇಲ್ಲಿ ದೇವರಿಗೆ ತುಲಾಭಾರ ಸೇವೆ ಹೇಳೋದ್ರಿಂದ ಅಂತಹ ಎಲ್ಲ ಮನಸೋಭಿಷ್ಟಗಳನ್ನು ಪಡ್ಕೊಂಡಂತಹ ಉದಾಹರಣೆ ಕೆಲವು ಉದಾಹರಣೆ ಇಲ್ಲಿ ಉಂಟು. ಹಲವು ಭಕ್ತರು ಕೂಡ ಇಲ್ಲಿಗೆ ಬಂದು ಅದನ್ನು ಹೇಳಿಕೊಳ್ತಾರೆ. ತೀರ್ಥ ಅಮಾವಾಸ್ಯೆ ಅಂತ, ಶ್ರಾವಣ ಅಮಾವಾಸ್ಯೆ, ಸೋಣದ ಅಮಾವಾಸ್ಯೆ ಅಂತ ತುಳುವಲ್ಲಿ ಹೇಳ್ತಾರೆ. ಅಂತಹ ದಿವಸದಲ್ಲಿ ದೇವರಿಲ್ಲಿಗೆ ಆ ತೀರ್ಥ ಉದ್ಭವ ಆದಂಥ ದಿವಸ ಅವತ್ತು ಭಾರಿ ವಿಶೇಷ. ಸಾವಿರಾರು ಮಂದಿ ಭಕ್ತರು ಇಲ್ಲಿ ಬಂದು theerthasnana ಮಾಡಿ ಹೋಗ್ತಾರೆ. ನಿತ್ಯದಲ್ಲೂ ಬಂದು ಈ ಕ್ಷೇತ್ರದಲ್ಲಿ theerthasnana ಮಾಡಬಹುದು. ಇದರಿಂದ ನಿಮ್ಮ ಎಲ್ಲ ಮನಸೋಭಿಷ್ಟಗಳನ್ನು ಲಕ್ಷ್ಮೀ ಜನಾರ್ದನ ದೇವರು ನಡೆಸಿಕೊಡ್ತಾರೆ ಅಂತ ಹೇಳು.
ಲಕ್ಷ್ಮೀ ಜನಾರ್ದನ ಅಂದ್ರೆ ಲಕ್ಷ್ಮೀ ದೇವರು ಕೂಡ ಇದ್ದಾರೆ?
ಇಲ್ಲ, ಬಿಂಬದಲ್ಲಿ ಜನಾರ್ದನ ಮಾತ್ರ ಇರುವುದು. ಬಿಂಬದ ಒಳಗೆ ಲಕ್ಷ್ಮಿ ಐಕ್ಯ ಆಗಿದ್ದಾರೆ ಅಂತ ಲಕ್ಷ್ಮಿ ಪೂಜೆ ಆಗ್ತದೆ. ಪ್ರತ್ಯೇಕ ವಿಗ್ರಹ ಅಂತ ಹೇಳುವಂಥದ್ದಿಲ್ಲ. ಮುಂಚೆ ಜನಾರ್ದನ ಅಂತ ನಾವಿಲ್ಲಿ ಪೂಜೆ ಮಾಡ್ತಾ ಇದ್ದೆವು. ಆದರೆ ಅದು ಇಲ್ಲಿ ದೇವಸ್ಥಾನದ ದ್ವಾರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಆ ನಿರ್ಮಾಣ ಮಾಡಿದಂಥವರು ಕ್ಷೇತ್ರದವರಲ್ಲಿ ಕೇಳುವಾಗ ಇದು ಜನಾರ್ದನನ ಲಕ್ಷ್ಮೀ ಜನಾರ್ದನನ ಅಂತ ಕೇಳುವಾಗ ನಾವು ಕೇವಲ ಜನಾರ್ದನ ದೇವರ ದ್ವಾರ ಅಂತ ಹೇಳಿದ ಕಾರಣ ಅದರಲ್ಲಿ ಶ್ರೀ ಜನಾರ್ದನ ದೇವರ ಮಹಾದ್ವಾರ ಅಂತ ಬರೆದಿದ್ದಾರೆ. ಅವತ್ತೇ ರಾತ್ರಿ ಈ ಕ್ಷೇತ್ರಕ್ಕೆ ಬಂದು ದೊಡ್ಡ ಕಳ್ಳತನ ಇಲ್ಲಿ ಆಗಿ ಹೋಯಿತು. ಅದಕ್ಕೆ ಯಾಕೆ ಅಂತಹ ಕಳ್ಳತನ ಆಯಿತು ಅಂತ ಪ್ರಶ್ನೆಯಲ್ಲಿ ಕೇಳುವಾಗ ಅದರಲ್ಲಿ ದೈವಜ್ಞರು ನಮಗೆ ಹೇಳಿದ ರೀತಿಯಲ್ಲಿ ಲಕ್ಷ್ಮಿಯನ್ನು ಬಿಟ್ರಿ, ಆದ ಕಾರಣ ಲಕ್ಷ್ಮಿ ಇಲ್ಲಿಂದ ಹೋದ್ಲು ಅಂತ ಹೇಳಿದ ಪ್ರಕಾರಕ್ಕೆ ತಂತ್ರಗಳಲ್ಲಿ ಕೇಳಿ ಅವರ ಮಾರ್ಗದರ್ಶನ ಪ್ರಕಾರ ಈ ಕ್ಷೇತ್ರದಲ್ಲಿ ಈಗ ಲಕ್ಷ್ಮೀ ದೇವರ ಆರಾಧನೆ, ಪ್ರತ್ಯೇಕ ಲಕ್ಷ್ಮೀ ಪೂಜೆ ಅಂತ ಇಲ್ಲ, ಶ್ರೀ ಸೂಕ್ತದಲ್ಲಿ ದೇವರಿಗೆ ಅರ್ಚನೆ ಮಾಡಿ ತ್ರಿಮಧುರ ನೈವೇದ್ಯ ಮಾಡ್ತೇವೆ. ಅದೇ ರೀತಿ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಪೂಜೆಗಳು, ದುರ್ಗಾ ನಮಸ್ಕಾರ ಪೂಜೆ, ಅದೇ ರೀತಿ ದೇವರಿಗೆ ವರಲ್ವಾಹ ಮಹಾಲಕ್ಷ್ಮಿ ವ್ರತ ಇತ್ಯಾದಿಗಳೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಆ ಪೂಜೆಗಳಲ್ಲಿ ನಡೀತಾ ಇರ್ತದೆ. ಅಂತೂ ಲಕ್ಷ್ಮಿಯನ್ನು ಬಿಟ್ಟು ಜನಾರ್ದನ ಇಲ್ಲಿಲ್ಲ. ಲಕ್ಷ್ಮಿಗೆ ಆ ಶ್ರೀ ಸೂಕ್ತ ಹೇಳಿ ಪ್ರತಿನಿತ್ಯ ಪೂಜೆ ಹಾಕಬೇಕು ಅಂತ ದೈವಜ್ಞರು ಹೇಳಿದ ರೀತಿಯಲ್ಲಿ ನಾವೀಗ ಆರಾಧನೆ ಮಾಡ್ತಾ ಇದ್ದೇವೆ. ಅವತ್ತಿನಿಂದ ಕ್ಷೇತ್ರಕ್ಕೆ ಆರ್ಥಿಕವಾದ ಸಂಪತ್ತು ಕೂಡ ಒಳಹರಿವು ಜಾಸ್ತಿ ಆಗ್ತಾ ಉಂಟು. ಅದೇ ರೀತಿ ಲಕ್ಷ್ಮಿಯ ಸಾನ್ನಿಧ್ಯ ಕೂಡ ಇಲ್ಲಿರುವುದು ನಮಗೆಲ್ಲರಿಗೂ ಮನದಟ್ಟಾಗಿದೆ ಅಂತ ನಾನು ಹೇಳ್ತೇನೆ.
ಇದು ಪೂಜೆಯ ಸಮಯ ಬೆಳಿಗ್ಗೆ?
ಪೂಜೆ ಬೆಳಿಗ್ಗೆ ಏಳು ಗಂಟೆಗೆ, ಮತ್ತೆ ಮಧ್ಯಾಹ್ನದ ಹೊತ್ತಿಗೆ ಇಷ್ಟೇ ಸಮಯ ಅಂತ ಈಗ ಸದ್ಯಕ್ಕಿಲ್ಲ. ನಾವಿದ್ದರೆ ಹನ್ನೆರಡು ಗಂಟೆಗೆ ಮಾಡ್ತೇವೆ. ಇಲ್ಲಾದ್ರೂ ನಮಗೆ ಇಲ್ಲಿ ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳು ಬರ್ತಾ ಇರ್ತದೆ, ಅಂತಹ ಸಂದರ್ಭದಲ್ಲಿ ಬೇಗ ಮಾಡ್ತೇವೆ. ಏನು ಕೆಲಸ ಇಲ್ಲ ಅಂತಾದರೆ ಹನ್ನೆರಡು ಗಂಟೆ ಅಂತೂ ನಾವು ಬಾಗಿಲು ಹಾಕುವಂಥದ್ದು ಹನ್ನೆರಡುವರೆಗೆ ದೇವಸ್ಥಾನದ ಬಾಗಿಲು ಹಾಕ್ತೇವೆ. ಬೆಳಿಗ್ಗೆ ಆರೂವರೆಗೆ ಓಪನ್ ಆಗ್ತದೆ. ಅದೇ ರೀತಿ ಸಂಜೆ ಐದುವರೆಗೆ ಬಾಗಿಲು ತೆರೀತೇವೆ. ಏಳು ಗಂಟೆಗೆ ನಿತ್ಯ ಪೂಜೆ. ಹೆಚ್ಚಾಗಿ ರಾತ್ರಿಯಲ್ಲಿ ಸೇವೆ ಇರ್ತದೆ. ಹಾಗೆ ಎಲ್ಲ ಸೇವೆ ಇದ್ದರೆ ಸ್ವಲ್ಪ ಲೇಟ್ ಆಗ್ತದೆ, ಎಂಟು ಗಂಟೆ ಎಂಟುವರೆ ಎಲ್ಲ ಇಲ್ಲಿ ಆಗ್ತದೆ.
ಭಕ್ತಾದಿಗಳು ಮುಂಚಿತವಾಗಿ ಬರುವುದಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದಾ? ಏನಾದರೂ ಮಾಹಿತಿ ಇದ್ರೆ ಕಾಂಟ್ ನಂಬರ್ ಒಂದು
ಹೌದು, ಧಾರಾಳ ಕಾಂಟ್ಯಾಕ್ಟ್ ನಂಬರ್ ಇದೆ. ಅದಕ್ಕೆ ಒಂದು eight seven double two eight two five six double zero ಈ ಕಾ ಈ ನಂಬರಿಗೆ ಫೋನ್ ಮಾಡಿದರೆ ಇದು ನನಗೆ ಬರ್ತದೆ. ಏನೇ ಸೇವೆ ಆಗಬೇಕಾದ್ರೂ ಕೂಡ, ಕ್ಷೇತ್ರಕ್ಕೆ ದರ್ಶನ ಮಾಡಲಿಕ್ಕೆ ಬರಬೇಕಾದ್ರೂ ಕೂಡ ಈ ನಂಬರಿಗೆ ಕಾಲ್ ಮಾಡಿ ಬನ್ನಿ, ನಾವಿಲ್ಲಿರ್ತೇವೆ.
ಏನಾದರೂ ಸೇವೆ ಇದ್ರೆ ಮುಂಚಿತವಾಗಿ ತಿಳಿಸಿದ್ರೆ ಆಯಿತು.
ಮುಂಚಿತವಾಗಿ ತಿಳಿಸ್ಬೋದು.
ನನ್ನ ಹೆಸರು ಗಂಗಾಧರ್ ಅಂತೇಳಿ. ನಾನು ಸುಳ್ಯದಲ್ಲಿ ಸಹಾಯಕ ಪೊಲೀಸ್ ಉಪನಿರೀಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಈಗ ನನ್ನ ಮನೆಯವರು ಈಗ ನಾವಿರೋದು puttur ಬಪ್ಪಳಿಗೆಯಲ್ಲಿ. ಹಾಗಾಗಿ ನನ್ನ ಮಗನ ಒಂದು ರಾವು ಶಾಂತಿ ಮಾಡಲಿಕ್ಕೆ ಅಂತ ಪೂಜೆ ಮಾಡಿಸ್ಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದೇವೆ. ಹಾಗೆ ಬೆಳಿಗ್ಗೆ ಬಂದಿದ್ದೇವೆ. ಏನೋ ಸಮಾಧಾನ ಆಯಿತು, ಪೂಜೆ ಮಾಡಿಸಿ ಒಂದು ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಒಳ್ಳೆ ಕಾರಣಿಕ ಕ್ಷೇತ್ರ ಅಂತೂ ತಿಳಿದು ತಿಳಿಯಿತು ಇಲ್ಲಿ ಬಂದ ನಂತರ. ಒಂದು ಮೂರುವರೆ ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನ ಅಂತ ತಿಳಿಯಿತು. ಹಾಗಾಗಿ kodipady ಶ್ರೀ ಲಕ್ಷ್ಮೀ ಜನಾರ್ದನ ದೇವರು ಎಲ್ಲರನ್ನು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡಿದ್ದು.
ಈ ಮೊದಲು ಬಂದಿದ್ದೀರಾ ಈ ದೇವಸ್ಥಾನಕ್ಕೆ?
ಹಾ, ಇದಕ್ಕೂ ಮೊದಲು ಬಂದಿದ್ದೆ, ಒಂದ್ಸಾರಿ ಬಂದಿದ್ದೆ. ಜೀರ್ಣೋದ್ಧಾರ ಆಗುವ ಮೊದಲು ಬಂದಿದ್ದೆ ನಾನು.
ಅದೇ
ಯಾವಾಗ ಇಲ್ಲಿ ಇರುವಾಗ puttur ಟೌನಲ್ಲಿ ಇರುವಾಗ ಅವಾಗೆಲ್ಲ ಇದೆಲ್ಲ ಆಗಿರಲಿಲ್ಲ. ಈ ದೇವಸ್ಥಾನ ಇದು ಪುಷ್ಕರಣಿ ಎಲ್ಲ ನೋಡುವ ಬಾರಿ ಖುಷಿ ಆಗ್ತದೆ. ನಮ್ಮ puttur ಮಹಾಲಿಂಗೇಶ್ವರ ದೇವರ ಕೆರೆ ಆಗಿ ಇಲ್ಲಿ ಕೂಡ ದೊಡ್ಡ ಕೆರೆ ಉಂಟು. ಕೆರೆ ಆಯನಕ್ಕೆ ಸುಮಾರು ವರ್ಷಗಳಾಯ್ತು ಬಂದು, ಆನಂತರ ಬರ್ಲಿಕ್ಕೆ ಆಗ್ಲಿಲ್ಲ. ಏನೋ ದೇವರು ಇವತ್ತೊಂದು ದೇವರ ಸೇವೆ ಮಾಡಿಸ್ಲಿಕ್ಕೆ ಇಲ್ಲಿ ಹೌದು, ಹಾಗಾಗಿ
ದೇವರು ಕರ್ಸ್ಕೊಂಡಿದ್ದಾರೆ.
ಇಲ್ಲಿನ ಬಲಬುರಿ ಮಹಾಗಣಪತಿ ವಿಶೇಷತೆ ಹೇಳಬೇಕು ಅಂತ ಆದ್ರೆ, ಎಷ್ಟು ಸಾವಿರ ವರ್ಷದ ಇತಿಹಾಸದ ಆ ಮೂರ್ತಿ ಅಂತ ಹೇಳುವಂತ ಸ್ಪಷ್ಟ ಮಾಹಿತಿ ಇಲ್ಲ. ಅದು ಬಹಳ ಹಳೆಯದಾದ ಕಾರಣ ಅಜೀರ್ಣಾವಸ್ಥೆಗೆ ಬಂದಿತ್ತು. ತಲೆಯ ಕಿರೀಟ ಬೀಳ್ತಿತ್ತು, ಕೈಯ ಹಿಡ್ಕೊಂಡಂತಹ ಮೋದಕ ಕೆಳಗೆ ಬೀಳ್ತಿತ್ತು, ಒಂದು ಅಂಗೈಯ ಕೆಳಗೆ ಬೀಳ್ತಿತ್ತು, ಕಾಲು ಕ್ರ್ಯಾಕ್ ಬಂದಿತ್ತು. ಅಂತ ಸಂದರ್ಭದಲ್ಲಿ ಪ್ರಶ್ನೆಯಲ್ಲೆಲ್ಲ ಕೇಳುವಾಗ ಬೇರೆ ವಿಗ್ರಹ ಚೇಂಜ್ ಮಾಡಬಹುದು ಅಂತ ನೋಡುವಾಗ ಇಲ್ಲ, ಇದೇ ವಿಗ್ರಹಕ್ಕೆ ನನ್ನನ್ನು ಆರಾಧನೆ ಆಗಬೇಕು, ಇದಕ್ಕೆ ಬೇಕಾದ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಇದರಲ್ಲೇ ನಾನು ನಂಬಿಕೊಂಡು ಬರಬೇಕು, ಬೇರೆ ಯಾವುದೇ ವಿಗ್ರಹಕ್ಕೂ ನನ್ನ ಶಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಮಾಹಿತಿ ಜ್ಯೋತಿಷಾಸ್ತ್ರದಲ್ಲಿ ನಮಗೆ ಬಂದದ್ರಿಂದ ಇದೇ ವಿಗ್ರಹಕ್ಕೆ ಕೇರಳದ ನಮ್ಮ ತಂತ್ರಿಗಳ ಸಲಹೆ, ಅದೇ ರೀತಿ ಕೇರಳದ ತಾಂತ್ರಿಕ ವರ್ಗದವರ ಸಹಕಾರದಲ್ಲಿ ಅವರ ಮಾರ್ಗದರ್ಶನದ ಮೇರೆಗೆ ಈ ಮೂರ್ತಿಯನ್ನು ಕಟುಶರ್ಕರ ಪಾಕದಿಂದ ಅದನ್ನೆಲ್ಲ ಅಂಟಿಸಿ ಅದಕ್ಕೆ ಆ ಪಂಚಲೋಹದ ಕವಚವನ್ನು ಈಗ ನಾವು ಸದ್ಯಕ್ಕೆ ದೇವರಿಗೆ ಮಾಡಿದ್ದೇವೆ. ಈಗ ಅದರ ಒಳಗೆ ಇರುವಂತಹ ಕಲ್ಲಿನ ವಿಗ್ರಹ ಇನ್ನೂ ನಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಟುಶರ್ಕರ ಪಾಕದಿಂದ ಪಂಚಲೋಹದ ಆ ಕವಚವನ್ನು ಅದಕ್ಕೆ ನಾವು ಫಿಕ್ಸ್ ಮಾಡಿ ಆಗಿದೆ. ಇನ್ನದನ್ನು ತೆಗಿಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಅದು ಪಾಣಿಪೀಠದಲ್ಲೂ ಕೂಡ ಆ ಕಟುಶರ್ಕರ ಪಾಕವನ್ನು ಹಾಕಿ ಆ ವಿಗ್ರಹವನ್ನು ನಾವು ಇಟ್ಟಿದ್ದೇವೆ. ಇನ್ನದನ್ನು ಯಾವ ಕಾಲಕ್ಕೂ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಲ್ಲಿಯ ಗಣಪತಿಗೆ ಅದೇ ಬಿಂಬಕ್ಕೆ ಈಗ ಪೂಜೆ ಸಲ್ಲುತ್ತಾ ಉಂಟು. ಬೇರೆ ಬಿಂಬಕ್ಕೆ ಆ ಪೂಜೆಯನ್ನು ಮಾಡಬಾರದು ಅಂತ ನಮಗೆ ತಿಳಿದು ಬಂದದ್ರಿಂದ ಇಷ್ಟೆಲ್ಲ ನಾವು ಕೆಲಸವನ್ನು ಮಾಡಿದ್ದೇವೆ. ಅತ್ಯಂತ ಪುರಾತನ ಮಹಾಗಣಪತಿ, ಬಲಮುರಿ ಮಹಾಗಣಪತಿ ಕೂಡ. ಯಾರೇ ಏನೇ ಕಷ್ಟಗಳು ಬಂದರೂ ಕೂಡ, ಏನೇ ಕೆಲಸ ಆಗಬೇಕು ಅಂತಾದರೂ ಕೂಡ ಇಲ್ಲಿಯ ಗಣಪತಿಗೆ ಒಂದು ಅಪ್ಪಗಜ್ಜ ಹೇಳಿದ್ರೆ ಸಾಕು, ಎಂಥ ಕೆಲಸ ಆದರೂ ಕೂಡ ಇಲ್ಲಿ ಅದು ದೇವರು ನಡೆಸಿಕೊಡ್ತಾರೆ. ಎಷ್ಟೋ ಜನ ಇದು ಹೇಳಿಕೊಂಡು ಬಂದಂತ ವಿಷಯ ನಾವು ಕೂಡ ನಮ್ಮ ಅನುಭವಕ್ಕೂ ಕೂಡ ಬಂದಿದೆ.
ದೇವಸ್ಥಾನದ ಸರಿ ಹಿಂದೆ ಶಾಸ್ತರ ದೇವರ ಗುಡಿ, ಹಾಗೇನೆ ತೀರ್ಥಕುಂಡಿಗೆ, ಹಾಗೇನೆ ಪಾರ್ಥಸಾರಥಿ ದೇವರ ಗುಡಿ. ಆ ಎಷ್ಟೊಂದು ಪುಣ್ಯವಂತರು ನಾವು. ಎಲ್ಲಿ ಕೂಡ ನಮಗೆ ಕಾಣಲಿಕ್ಕೆ ಸಿಗದೇ ಇರುವಂತಹ ದೇವರ ಮೂರ್ತಿಗಳು, ದೇವರ ಸಾನ್ನಿಧ್ಯ ಈ ಕ್ಷೇತ್ರದಲ್ಲಿದೆ. ಲಕ್ಷ್ಮೀ ಜನಾರ್ದನ ದೇವರು ನೋಡ್ಲಿಕ್ಕೆ ಎಷ್ಟು ಚಂದ ಅಲ್ವಾ. ಇವತ್ತಿನ ವಿಡಿಯೋದಲ್ಲಿ kodipady janardana ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಹಾಗೆಯೇ ಇವತ್ತಿನ kodipady ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲಿಗೆ ಬರ್ತದೆ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.